ಇನ್ನು ಕೆಲವೇ ಕ್ಷಣಗಳಲ್ಲಿ KSCA ಕಚೇರಿಯಲ್ಲಿ ತುರ್ತು ಸಭೆ ನಡೆಯಲಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ತುರ್ತು ಸಭೆಯನ್ನು ಕರೆದಿದೆ. KSCA ಕಾರ್ಯದರ್ಶಿ ಎ ಶಂಕರ್, ಖಜಾಂಚಿ ಜೈರಾಮ್ ಇಬ್ಬರೂ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ತುರ್ತು ಸಭೆಯನ್ನ ಕರೆಯಲಾಗಿದೆ. ಲೋಧಾ ಸಮಿತಿ ಪ್ರಕಾರ ಪ್ರತಿ ಸ್ಥಾನಗಳಿಗೆ ಚುನಾವಣೆ ಇದೆ. ಹೀಗಾಗಿ ಸಭೆ ಕರೆದು ಚುನಾವಣೆಯನ್ನ ನಿಗದಿ ಮಾಡುವ ಸಾಧ್ಯತೆ ಇದೆ. KSCA ಮಹತ್ವದ ಸಭೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ ಇದೀಗ. ಈಗಾಗಲೇ ಶಂಕರ್ ಮತ್ತು ಜೈರಾಮ್ ರಿಸೈನ್ ಮಾಡಿದ್ದಾರೆ. ಪದಾಧಿಕಾರಿಗಳಿಂದಲೂ ಕೂಡ ಸಿಟ್ಟು ವ್ಯಕ್ತವಾಗಿತ್ತು. ಹಾಗಾಗಿ ನೈತಿಕ ಹೊಣೆಯನ್ನ ಹೊತ್ತು ಇವರಿಬ್ಬರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಮಹತ್ವದ ಸಭೆಯನ್ನ ಕ್ರಿಕೆಟ್ ಅಸೋಸಿಯೇಷನ್ ಕರೆದಿದೆ. ಚಿನ್ನಸ್ವಾಮಿಯಲ್ಲಿ ಆದಂತಹ ಕಾಲ್ತುಳಿತದಿಂದ 11 ಮಂದಿ ಮೃತಪಟ್ಟಿದ್ರು. ಇದಕ್ಕೆ ಯಾರು ಹೊಣೆಗಾರರು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ತನಿಖೆಗಳು ನಡೀತಾ ಇದೆ. ಹೈಕೋರ್ಟ್ಗೂ ಕೂಡ KSCA ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಅದರಲ್ಲಿ KSCAಯ ಮೂವರಿಗೆ ರಿಲೀಫ್ ಸಿಕ್ಕಿತ್ತು. ಇದರ ಬೆನ್ನಲ್ಲೇ ಖಜಾಂಚಿಯಾಗಿರುವಂತಹ ಜೈರಾಮ್ ಅವರು ಹಾಗೆಯೇ ಕಾರ್ಯದರ್ಶಿಯಾಗಿದ್ದಂತಹ ಎ ಶಂಕರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. KSCA ಸೆಕ್ರೆಟರಿ ಸ್ಥಾನಕ್ಕೆ ಶಂಕರ್ ರಾಜೀನಾಮೆಯನ್ನ ಕೊಟ್ಟಿರುವುದು. ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡಿದ್ದಾರೆ ಶಂಕರ್. ಶಂಕರ್ ಅವರ ಜೊತೆಗೆ ಖಜಾಂಚಿ ಜೈರಾಮ್ ಕೂಡ ರಾಜೀನಾಮೆಯನ್ನ ನೀಡಿದ್ದಾರೆ. ಇಬ್ಬರೂ ಕೂಡ KSCA ಅಧ್ಯಕ್ಷರಿಗೆ ರಾಜೀನಾಮೆಯ ಪತ್ರವನ್ನು ರವಾನಿಸಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ನೈತಿಕ ಹೊಣೆಯನ್ನ ಹೊತ್ತು ಈ ನಿರ್ಧಾರಕ್ಕೆ ಶಂಕರ್ ಮತ್ತು ಜೈರಾಮ್ ಅವರು ಬಂದಿರುವುದು. ಪದಾಧಿಕಾರಿಗಳಿಂದಲೂ ಕೂಡ ತೀವ್ರ ಒತ್ತಡ ಇತ್ತು. ಇನ್ನು ನಿನ್ನೆ ಹೈಕೋರ್ಟ್ನಿಂದ ರಿಲೀಫ್ ಕೊಟ್ಟ ನಂತರ ಬ್ರಿಜೇಶ್ ಪಾಟೀಲ್ ಸಭೆಯನ್ನು ನಡೆಸಿ ರಾಜೀನಾಮೆಗೆ ಸೂಚನೆಯನ್ನ ಕೊಟ್ಟಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಈ ಘಟನೆಗೆ ಸಂಬಂಧಪಟ್ಟಂತೆ KSCAನಲ್ಲೂ ಕೂಡ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು. ಸರ್ಕಾರದ ಮೇಲೆ ಇವ್ರ ಗೂಬೆ ಕೂರಿಸೋದು, ಸರ್ಕಾರ ಇವ್ರ ಮೇಲೆ ಹೇಳೋದು, ಒಬ್ರ ಮೇಲೆ ಒಬ್ರು ಹಾಕೋದು ನಡೀತಾನೆ ಇತ್ತು. ಶಂಕರ್ ಮತ್ತು ಜೈರಾಮ್ ವಿರುದ್ಧ ಪದಾಧಿಕಾರಿಗಳು ಸಿಡಿದೆದ್ದಿದ್ರು. ಕಾರ್ಯದರ್ಶಿ ಶಂಕರ್ ಮತ್ತು ಖಜಾಂಚಿ ಜೈರಾಮ್ ವಿರುದ್ಧ ಕಿಡಿಕಾರಿದ್ರು. ಈಗಾಗಲೇ ಹೇಳ್ದಂಗೆ ಹೈಕೋರ್ಟ್ ರಿಲೀಫ್ ಕೊಟ್ಟ ಬಳಿಕ KSCAನಲ್ಲಿ ಸಭೆಯಾಗಿತ್ತು. ಬ್ರಿಜೇಶ್ ಪಾಟೀಲ್ ಖಡಕ್ ಸೂಚನೆಯ ಬಳಿಕ ರಾಜೀನಾಮೆಯನ್ನ ನೀಡಿದ್ರು. ಬ್ರಿಜೇಶ್ ಪಟೇಲ್ ಅವರು ಕೊಟ್ಟಂತಹ ಸೂಚನೆಯ ಹಿನ್ನೆಲೆಯಲ್ಲಿ ಶಂಕರ್ ಮತ್ತು ಜೈರಾಮ್ ಇಬ್ಬರು ಕೂಡ ರಾಜೀನಾಮೆಯನ್ನ ನೀಡಿದ್ರು.